ವಸತಿ ಶಾಲೆಯ ಸಿಬ್ಬಂದಿಗಳಿಂದ ಬಾಡಿ ಮಸಾಜ್ ಮಾಡಿಸಿಕೊಳ್ಳುವ ಮುಖ್ಯ ಶಿಕ್ಷಕಿ. kalaburagi ಜಿಲ್ಲೆ ಯಡ್ರಾಮಿ ಪಟ್ಟಣದಲ್ಲಿನ ಕಸ್ತೂರಿಬಾ ವಸತಿ ಶಾಲೆಯಲ್ಲಿ ಬಾಡಿ ಮಸಾಜ್. ಈ ವಸತಿ ಶಾಲೆಯ ಮುಖ್ಯ ಶಿಕ್ಷಕಿ ವಿಜಯಶ್ರೀ ಪಾಟೀಲ್ ಎನ್ನುವವರಿಂದ ಸಿಬ್ಬಂದಿಗಳಿಂದ ಬಾಡಿ ಮಸಾಜ್. ತನ್ನ ವಸತಿ ಶಾಲೆಯ ಮಹಿಳಾ ಸಿಬ್ಬಂದಿಗಳಿಂದ ಮುಖ್ಯ ಶಿಕ್ಷಕಿ ಮಸಾಜ್ ಮಾಡಿಸಿಕೊಳ್ಳುತ್ತಿರುವ ವಿಡಿಯೋ ವೈರಲ್. ಸ್ವೀಪರ್ ಆಗಿ ಕೆಲಸ ಮಾಡುತ್ತಿರುವ ಬಡ ಮಹಿಳೆಯರಿಗೆ ಹೆದರಿಸಿ ಬೆದರಿಸಿ ತನ್ನ ವೈಯಕ್ತಿಕ ಕೆಲಸ ಮಾಡಿಸಿಕೊಳ್ಳುತ್ತಿರುವ ಮುಖ್ಯ ಶಿಕ್ಷಕಿ. ಮುಖ್ಯ ಶಿಕ್ಷಕಿಯ ಈ ಚಟುವಟಿಕೆಗಳಿಗೆ ಸ್ಥಳೀಯರ ಆಕ್ರೋಶ. ಇಂತಹ ಶಿಕ್ಷಕಿಯನ್ನು ಕೂಡಲೇ ಅಮಾನತು ಮಾಡಲು ಸ್ಥಳೀಯರ ಆಗ್ರಹ.
ಅವ್ರು ನನಗೆ ಏನು ಹೇಳತ್ತಾರ ಗೊತ್ತೇನು? ನಾವು ಒಂದು 6, 7, 8ನೇ ತರಗತಿ ಮಕ್ಕಳು ಪಾಲಕರು ಹೇಳಿದ್ರು, 9ನೇ 10ನೇದವ್ರು ಹೇಳ್ಯಾರ ಅಂತ ಅಂತೀನಿ. ಒಟ್ಟು ಯಾರೇನು ನೋಡ್ರಿ, ಅಲ್ಲೇ ಓದ್ತಾವ ನೋಡ್ರಿ ಹುಡುಗರು ಆ ಹಾಸ್ಟೆಲ್ದಾಗ. ಹೌದಾ, ನಾನು ನಮ್ಮ ಮಕ್ಳಿಗೆ ಕರ್ಸ್ಕೊತೀನಿ ದಮ್ರಿ ಒಂದು ಐದಾರು ದಿನ, ನೀವೇನು ಮಾಡ್ಕೊಳ್ಳೋದ ಮಾಡ್ಕೊಳತ್ ಹೇಳೀನಿ. ಇಲ್ಲಿ ಬಂದ್ಮ್ಯಾಗ ಏನು ಪಾಲಕರು ಇಲ್ಲಿ ಬಂದ್ಮ್ಯಾಗ ಹೇಳ್ಬಾರ್ದಲ್ಲ, ಇಲ್ಲಾದ್ರೂ ತೋರ್ಸಿಲ್ಲ, ಅಲ್ಲಾದ್ರೂ ತೋರ್ಸಿಲ್ಲ.
ಮೇಡಮ್, ನನ್ನ ಮುಂದೆ ಯಾರಿಗಾರ ಯಾರು ಬಂದು ಬಂದು ತೊಳಿಲಕ್ಕ ಮೇಡಮ್, ನಾವು ಸಂಚರಿಕೆ ಹೋಗಲ್ಲ. ನಾವು ಕಸ ಹುಡ್ಗೋದು ಒರ್ಸೋದು. ನನಗೆ ಬೇಕಾಯ್ತು ಅಂಕಲ್, ಅದು ನಾನು ಕಡೆಗೆ ಸಪ್ರೇಟ್ ಕೊಡ್ತೀನಿ. ಒಂದು 2000 ರೂಪಾಯಿ ದಿನ ದಿನ ತೊಳೆದು ಹೋಗ್ಲಕ್ಕ, ಏನಾರ ಮಾಡಕ್ಕೆ ಯಾವಾಗ ಬರ್ರೆ ಬರ್ಲಕ್ಕ ಬಿಡ್ಲಕ್ಕ.
ಮನ್ಸಿಗೆ ಇರತ್ತರಿ.
ಎಷ್ಟು ನಮ್ಮದು ನಮ್ಮ ಸಾಲಿ ಅದ, ನಮ್ಮ ಮಕ್ಳದ ಇದು ಭಾಳ.
ಹೇಳ್ರಿ.